ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಪ್ರತಿಯೊಬ್ಬರೂ ಆಹಾರವಾಗಿ ಯಾವುದನ್ನ ತಿನ್ನಬೇಕು, ಯಾವುದನ್ನ ತಿನ್ನಬಾರದು ಎನ್ನುವುದು ಅವರವರ ವೈಯಕ್ತಿಕ ವಿಷಯವಾಗಿದೆ. ಹಿಂದೂ ಧರ್ಮದಲ್ಲಿ ಕೆಲವರು ಮಾಂಸಾಹಾರವನ್ನ ತಿರಸ್ಕರಿಸುತ್ತಾರೆ, ಆದರೆ ಇನ್ನೂ ಕೆಲವರು ಮಾಂಸಾಹಾರಕ್ಕೆ ಮಾನ್ಯತೆಯನ್ನು ನೀಡುತ್ತಾರೆ. ಮಾಂಸಾಹಾರವನ್ನು ತಿನ್ನಬಹುದೇ ಅಥವಾ ತಿನ್ನಬಾರದೆ ಎನ್ನುವ ಗೊಂದಲ ಹಲವರಲ್ಲಿದೆ. ಹಿಂದೂ ಧರ್ಮದ ಪ್ರಕಾರ ಮಾಂಸಾಹಾರವು ಉತ್ತಮವೇ ಅಥವಾ ಸಸ್ಯಾಹಾರವು ಉತ್ತಮವೇ ಎನ್ನುವುದನ್ನ ತಿಳಿಯೋಣ. ವೇದಗಳಲ್ಲಿ ಪಶುಬಲಿ ಮತ್ತು ಮಾಂಸಾಹಾರವು ಪಾಪವೆಂದು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಯಜುರ್ವೇದದಲ್ಲಿ ಹೇಳಿರುವಂತೆ ಮನುಷ್ಯನು ದೇವರು ಸೃಷ್ಟಿ ಮಾಡಿರುವಂತಹ ಎಲ್ಲ ಜೀವಿಗಳನ್ನು ತನ್ನ ಆತ್ಮಕ್ಕೆ ಸಮಾನವಾಗಿ ಕಾಣಬೇಕೆಂದು ಉಲ್ಲೇಖವಿದೆ. ಅಥರ್ವಣ ವೇದದಲ್ಲಿ ಹೇಳಿರುವಂತೆ ಮನುಷ್ಯನು ಅಕ್ಕಿ, ಬೇಳೆ, ಜೋಳ ಇತ್ಯಾದಿ ಧಾನ್ಯ ಪದಾರ್ಥಗಳನ್ನು ತಿನ್ನಬೇಕು. ಈ ಪದಾರ್ಥಗಳು ಮನುಷ್ಯನನ್ನು ತುಂಬಾ ದಿನಗಳು ಬದುಕುವಂತೆ ಶಕ್ತಿ ನೀಡುತ್ತವೆ ಎಂದು ಉಲ್ಲೇಖವಿದೆ. ಋಗ್ವೇದದಲ್ಲಿ ತಿಳಿಸಿರುವಂತೆ ಗೋವು ಜಗತ್ತಿನ ಮಾತೆಯಾಗಿದೆ, ಅದರ ರಕ್ಷಣೆಯಲ್ಲಿಯೇ ಸಮಾಜದ ಒಳಿತು ಅಡಗಿದೆ ಎಂದು ಹೇಳಲಾಗಿದೆ. ಭಗವದ್ಗೀತೆಯಲ್ಲಿ ಆಹಾರವನ್ನು ಮೂರು ರೀತಿಯಾಗಿ ವಿಂಗಡಿಸಲಾಗಿದೆ: ಸಾತ್ವಿಕ, ರಾಜಸ, ತಾಮಸ. ಗೀತೆಯ ಅನುಸಾರವಾಗಿ ಸಾತ್ವಿಕ ಆಹಾರವನ್ನು ಸೇವಿಸುವವರು ಸಾತ್ವಿಕ ಗುಣಗಳನ್ನೇ ಹೊಂದಿರುತ್ತಾರೆ. ಮಾಂಸಾಹಾರವು ತಾಮಸ ಆಹಾರವಾಗಿದೆ. ಮಾಂಸಾಹಾರವನ್ನು ಸೇವನೆ ಮಾಡುವವರು ಮಂದ ಬುದ್ಧಿಯುಳ್ಳವರಾಗಿರುತ್ತಾರೆ. ಗೀತೆಯ ಪ್ರಕಾರ ಸಾತ್ವಿಕ ಆಹಾರವು ಆಯಸ್ಸನ್ನು ಹೆಚ್ಚಿಸುತ್ತದೆ, ಬುದ್ಧಿಯನ್ನ ಹೆಚ್ಚಿಸುತ್ತದೆ ಹಾಗೂ ಮನಸ್ಸನ್ನ ಶುದ್ಧಿ ಮಾಡುವ ಆಹಾರವಾಗಿದೆ. ಇದೇ ರೀತಿ ಗರುಡ ಪುರಾಣದಲ್ಲಿ ಮಾಂಸಾಹಾರ ಮತ್ತು ಸಸ್ಯಾಹಾರಗಳ ಬಗ್ಗೆ ಕೃಷ್ಣನ ಒಂದು ಉಲ್ಲೇಖ ಸಿಗುತ್ತದೆ. ಒಂದು ದಿನ ಕೃಷ್ಣನು ಯಮುನಾ ನದಿ ತೀರದಲ್ಲಿ ಕುಳಿತುಕೊಂಡಿರುತ್ತಾನೆ. ಆಗ ಅಲ್ಲಿಗೆ ಒಂದು ಜಿಂಕೆ ಗಾಬರಿಯಿಂದ ಓಡಿ ಬಂದು ಕೃಷ್ಣನ ಹಿಂದೆ ಅಡಗಿಕೊಳ್ಳುತ್ತದೆ. ಇದನ್ನ ನೋಡಿದ ಕೃಷ್ಣನು ಪ್ರೀತಿಯಿಂದ ಆ ಜಿಂಕೆಯ ತಲೆಯನ್ನ ಸವರುತ್ತಾ, ಏನಾಯಿತು, ಏಕೆ ಅಷ್ಟೊಂದು ಗಾಬರಿ ಪಡುತ್ತಿರುವೆ ಎಂದು ಕೇಳುತ್ತಾನೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬ ಬೇಟೆಗಾರ ಬರುತ್ತಾನೆ. ಆ ಬೇಟೆಗಾರನು ಶ್ರೀಕೃಷ್ಣನನ್ನು ಈ ರೀತಿ ಕೇಳುತ್ತಾನೆ. ಅದು ನನ್ನ ಬೇಟೆ, ಅದನ್ನು ನನಗೆ ಒಪ್ಪಿಸಿ ಎಂದು ಕೃಷ್ಣನನ್ನು ಕೇಳುತ್ತಾನೆ. ಆಗ ಕೃಷ್ಣನು ಈ ರೀತಿ ಹೇಳುತ್ತಾನೆ, ಈ ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಗೂ ಬದುಕುವ ಹಕ್ಕಿದೆ. ಕೃಷ್ಣನ ಮಾತನ್ನು ಕೇಳಿದ ಬೇಟೆಗಾರನಿಗೆ ಕೋಪ ಬಂದು, ಇದು ನನ್ನ ಬೇಟೆ, ನನ್ನ ಆಹಾರ, ನಾನು ಇದನ್ನ ತಿನ್ನಬೇಕು, ನನಗೆ ನಿನ್ನ ಸಲಹೆಗಳು ಬೇಕಿಲ್ಲ, ಸುಮ್ಮನೆ ಅದನ್ನ ನೀನು ನನಗೆ ಒಪ್ಪಿಸು ಎಂದು ಬೇಟೆಗಾರ ಹೇಳುತ್ತಾನೆ. ಆಗ ಕೃಷ್ಣನು ಈ ರೀತಿ ಹೇಳುತ್ತಾನೆ, ಪ್ರಾಣಿಗಳನ್ನ ಕೊಲ್ಲುವುದು ಮಹಾಪಾಪ, ನೀನೇಕೆ ಪ್ರಾಣಿಯನ್ನ ಕೊಂದು ಪಾಪಿಯಾಗುವೆ ಎಂದು ಕೃಷ್ಣ ಹೇಳುತ್ತಾನೆ. ಆಗ ಬೇಟೆಗಾರನು ಈ ರೀತಿ ಹೇಳುತ್ತಾನೆ, ನಾನು ನಿನ್ನ ತರಹ ಅಜ್ಞಾನಿಯಲ್ಲ, ಮಾಂಸಾಹಾರವೋ ಪುಣ್ಯವೋ ಪಾಪವೋ ನನಗೆ ಗೊತ್ತಿಲ್ಲ, ನಾನು ಬೇಟೆಯಾಡಿ ಪ್ರಾಣಿಗಳನ್ನು ಕೊಲ್ಲಲಿಲ್ಲವೆಂದರೆ ನನಗೆ ಆ ದಿನದ ಆಹಾರ ಸಿಗುವುದಿಲ್ಲ. ಇದು ನನ್ನ ಹೊಟ್ಟೆಯ ಪಾಡು. ರಾಜರೂ ಸಹ ಬೇಟೆಯಾಡುತ್ತಾರೆ, ಆದರೆ ಅವರಿಗೆ ಏನೂ ಸಹ ಆಗುವುದಿಲ್ಲ. ಹಾಗೂ ರಾಜರನ್ನು ಯಾರೂ ಸಹ ತಡೆಯುವುದಿಲ್ಲ. ನನ್ನಂತಹ ಬಡವನನ್ನು ಮಾತ್ರ ತಡೆಯುತ್ತೀರಾ? ನನ್ನಂತಹ ಬಡಜೀವಿಗೆ ಮಾತ್ರ ಈ ಪಾಪವು ಸೀಮಿತವೇ ಎಂದು ಆ ಬೇಟೆಗಾರ ಕೇಳುತ್ತಾನೆ. ಬೇಟೆಗಾರನು ಮೊದಲಿನಿಂದಲೂ ಮಾಂಸಾಹಾರವನ್ನು ಸೇವನೆ ಮಾಡಿ ಮಾಡಿ ಆತನ ಬುದ್ಧಿಯು ಮಂದಗತಿಯಲ್ಲಿ ಸಾಗುತ್ತಿದೆ ಎಂದು ಅರ್ಥ ಮಾಡಿಕೊಂಡ ಕೃಷ್ಣನು ಈ ರೀತಿ ಹೇಳುತ್ತಾನೆ. ನಾನು ನಿನಗೊಂದು ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ನೀನು ಕೇಳಿದ ಮೇಲೆ ಮಾಂಸಾಹಾರವು ಪುಣ್ಯವೋ ಅಥವಾ ಪಾಪವೋ ಎಂದು ನೀನೇ ನಿರ್ಧರಿಸಿಕೋ ಎಂದು ಕೃಷ್ಣನು ಕಥೆಯನ್ನ ಹೇಳಲು ಪ್ರಾರಂಭಿಸುತ್ತಾನೆ. ಒಂದು ದೊಡ್ಡದಾದ ರಾಜ್ಯವಿತ್ತು. ಆ ರಾಜ್ಯದಲ್ಲಿ ತುಂಬಾ ವರ್ಷಗಳಿಂದ ಮಳೆ ಇಲ್ಲದ ಕಾರಣದಿಂದ ಇಡೀ ರಾಜ್ಯವೆಲ್ಲ ಬರಹಬ್ಬಿತು. ರಾಜ್ಯದ ಜನರೆಲ್ಲ ಹಸಿವಿನಿಂದ ಸಾಯಲು ಶುರುವಾದರು. ಇದರಿಂದ ಚಿಂತೆಗೊಳಗಾದ ಆ ರಾಜ್ಯದ ರಾಜನು ಮಂತ್ರಿಗಳನ್ನು ಸಭೆಗೆ ಕರೆದು ಈ ವಿಷಯವನ್ನ ವ್ಯಕ್ತಪಡಿಸುತ್ತಾನೆ. ರಾಜ್ಯದ ಜನತೆಯ ಹಸಿವನ್ನ ನೀಗಿಸಲು ಕಡಿಮೆ ವೆಚ್ಚದ ಆಹಾರವನ್ನು ನೀಡಿ ಎಂದು ಸೂಚನೆಯನ್ನು ನೀಡುತ್ತಾನೆ. ಆಗ ಎಲ್ಲಾ ಮಂತ್ರಿಗಳು ಚಿಂತೆ ಮಾಡುತ್ತಾರೆ. ಏಕೆಂದರೆ ಅಕ್ಕಿ, ಜೋಳ, ರಾಗಿಯನ್ನು ಬೆಳೆಯಲು ಮಳೆ ಬೇಕು ಹಾಗೂ ಶ್ರಮ ಬೇಕು ಮತ್ತು ತುಂಬಾ ಸಮಯ ಬೇಕಾಗುತ್ತದೆ. ಹೀಗಿರುವಾಗ ಈ ಪರಿಸ್ಥಿತಿಯಲ್ಲಿ ಇದು ಸಾಧ್ಯವೇ ಇಲ್ಲವೆಂದು ನಿರ್ಣಯಿಸುತ್ತಾರೆ. ಆಗ ಬೇಟೆಯಲ್ಲಿ ಆಸಕ್ತಿ ಇರುವಂತಹ ಒಬ್ಬ ಮಂತ್ರಿಯು ಎದ್ದು ನಿಂತು ಈ ರೀತಿ ಹೇಳುತ್ತಾನೆ, ಮಹಾರಾಜ, ನನ್ನ ಪ್ರಕಾರ ಕಡಿಮೆ ಬೆಲೆ ಮತ್ತು ಬೇಗ ದೊರೆಯುವಂತಹ ಆಹಾರವೆಂದರೆ ಮಾಂಸಾಹಾರ ಎಂದು ಹೇಳುತ್ತಾನೆ. ಆಗ ರಾಜರು ಪ್ರಧಾನಮಂತ್ರಿಯನ್ನು ಅಂತಿಮ ನಿರ್ಧಾರವನ್ನ ಕೇಳುತ್ತಾರೆ. ಆಗ ಪ್ರಧಾನಮಂತ್ರಿಗಳು, ಪ್ರಭು, ನನ್ನ ಪ್ರಕಾರ ಮಾಂಸಾಹಾರವು ಕಡಿಮೆ ಬೆಲೆಗೆ ಸಿಗುವುದಿಲ್ಲ, ಇದಕ್ಕೆ ನನ್ನ ಸಮ್ಮತಿ ಇಲ್ಲ, ನನಗೆ 2 ದಿನಗಳ ಕಾಲ ಸಮಯವನ್ನು ಕೊಡಿ ಎಂದು ಕೇಳುತ್ತಾನೆ. ನಂತರ ಪ್ರಧಾನಮಂತ್ರಿಯು ರಾಜಸಭೆಯಲ್ಲಿ ಮಾಂಸವನ್ನ ಸಮ್ಮತಿಸಿದ ಎಲ್ಲಾ ಮಂತ್ರಿಗಳ ಮನೆಗೆ ರಾತ್ರಿಯ ವೇಳೆ ಹೋಗುತ್ತಾನೆ. ರಾತ್ರಿಯ ವೇಳೆ ಪ್ರಧಾನಮಂತ್ರಿಯವರನ್ನು ನೋಡಿ ಮಂತ್ರಿಗಳೆಲ್ಲರೂ ಅಚ್ಚರಿ ಪಡುತ್ತಾರೆ. ಹಾಗೂ ಗಾಬರಿಯಿಂದ, ಪ್ರಧಾನಮಂತ್ರಿಯವರೇ, ಇಷ್ಟು ರಾತ್ರಿಯಲ್ಲಿ ಬಂದಿದ್ದೀರಲ್ಲ, ಏನಾಯಿತು, ಏನು ವಿಷಯ ಎಂದು ಕೇಳುತ್ತಾರೆ. ಆಗ ಪ್ರಧಾನಮಂತ್ರಿಯವರು, ರಾಜರಿಗೆ ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ತೊಂದರೆಯಾಗಿದೆ. ಈಗ ರಾಜವೈದ್ಯರ ಪ್ರಕಾರ ಯಾರದಾದರೂ ಶಕ್ತಿಶಾಲಿ ಮನುಷ್ಯನ ಹೃದಯದ ಸ್ವಲ್ಪ ಭಾಗವನ್ನ ತಿಂದರೆ ರಾಜರು ಉಳಿಯುತ್ತಾರಂತೆ. ಆ ಕಾರಣದಿಂದ ನಾನೀಗ ನಿಮ್ಮ ಹೃದಯದ ಸ್ವಲ್ಪ ಭಾಗ ಮಾಂಸವನ್ನ ತೆಗೆದುಕೊಂಡು ಹೋಗಲು ಬಂದಿದ್ದೇನೆ. ಹಾಗೂ ಆ ಮಾಂಸಕ್ಕೆ ಬದಲಾಗಿ ವಜ್ರ ವೈಡೂರ್ಯ ಬಂಗಾರವನ್ನು ಕೊಡಲು ನಾ ಸಿದ್ಧನಾಗಿದ್ದೇನೆ ಎಂದು ಪ್ರಧಾನಮಂತ್ರಿಗಳು ಹೇಳುತ್ತಾರೆ. ಇದನ್ನು ಕೇಳಿದ ಮಂತ್ರಿಯ ಮುಖವು ಬಾಡಿ ಹೋಗುತ್ತದೆ. ಗಾಬರಿಯಲ್ಲಿ ಏನು ಮಾಡಬೇಕೆಂದು ತಿಳಿಯದೆ ನನ್ನ ಜೀವನವೇ ಹೋದ ಮೇಲೆ ನೀವು ಕೊಡುವಂತಹ ವಜ್ರ ವೈಡೂರ್ಯ ಬಂಗಾರವನ್ನು ತೆಗೆದುಕೊಂಡು ನಾನೇನು ಮಾಡಲಿ ಪ್ರಧಾನಮಂತ್ರಿಗಳೇ ಎಂದು ಹೇಳಿ ಮನೆಯ ಒಳಗೆ ಹೋಗಿ ಅವನಲ್ಲಿರುವಂತಹ ವಜ್ರ ಬಂಗಾರ ವೈಡೂರ್ಯಗಳನ್ನು ತಂದು ಪ್ರಧಾನಮಂತ್ರಿಯವರ ಕೈಯಲ್ಲಿಟ್ಟು ಅವರ ಕಾಲಿಗೆ ಬಿದ್ದು, ಪ್ರಧಾನಮಂತ್ರಿಗಳೇ, ನೀವು ಕೊಡುವಂತಹ ಬಂಗಾರದ ಜೊತೆಗೆ ಬೇರೆ ಯಾರಿಗಾದರೂ ಕೊಟ್ಟು ಬೇರೆ ಯಾರದ್ದಾದರೂ ಹೃದಯದ ಮಾಂಸವನ್ನು ತೆಗೆದುಕೊಂಡು ಹೋಗಿ ನನ್ನನ್ನು ಬಿಟ್ಟು ಬಿಡಿ, ನನ್ನನ್ನು ಕ್ಷಮಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ಪ್ರಧಾನಮಂತ್ರಿಗಳು, ಸರಿ ಮಂತ್ರಿಯವರೇ, ನೀವು ಹೇಳಿದ ಹಾಗೆಯೇ ಮಾಡುತ್ತೇನೆ, ನೀವು ಚಿಂತೆ ಮಾಡಬೇಡಿ ಎಂದು ಹೇಳಿ ಮುಂದೆ ಹೋಗುತ್ತಾರೆ. ನಂತರ ಪ್ರಧಾನಮಂತ್ರಿಗಳು ರಾಜ್ಯದ ಎಲ್ಲಾ ಮಂತ್ರಿಗಳ ಮನೆಗೂ ರಾತ್ರಿಯ ವೇಳೆ ಭೇಟಿ ಮಾಡುತ್ತಾರೆ. ಮೊದಲಿನ ಮಂತ್ರಿಯಂತೆ ಬಂಗಾರ ವಜ್ರಗಳನ್ನ ಪ್ರಧಾನಮಂತ್ರಿಗೆ ನೀಡಿ ಬೇರೆ ಯಾರದ್ದಾದರೂ ಹೃದಯದ ಮಾಂಸವನ್ನ ತೆಗೆದುಕೊಂಡು ಹೋಗಿ ನಮ್ಮನ್ನ ಬಿಟ್ಟು ಬಿಡಿ ಎಂದು ಪ್ರಧಾನಮಂತ್ರಿಯ ಬಳಿ ಬೇಡಿಕೊಳ್ಳುತ್ತಾರೆ. ನಂತರ ಮರುದಿನ ಬೆಳಿಗ್ಗೆ ಎಲ್ಲಾ ಮಂತ್ರಿಗಳು ರಾಜಸಭೆಯ ನಿಗದಿತ ಸಮಯಕ್ಕೂ ಮುನ್ನ ರಾಜಸಭೆಗೆ ಬಂದು ರಾಜರ ಆರೋಗ್ಯ ಹೇಗಿದೆ ಎಂದು ನೋಡಲು ಕಾತುರದಿಂದ ಕುಳಿತುಕೊಂಡಿರುತ್ತಾರೆ. ನಂತರ ಅಲ್ಲಿಗೆ ಆಗಮಿಸಿದ ರಾಜರನ್ನು ನೋಡಿ ಮಂತ್ರಿಗಳೆಲ್ಲ ಆಶ್ಚರ್ಯವನ್ನು ಪಡುತ್ತಾರೆ. ಏಕೆಂದರೆ ರಾಜರು ಮೊದಲಿನಂತೆಯೇ ಆರೋಗ್ಯವಾಗಿಯೇ ಇದ್ದಾರೆ. ಆಗ ಪ್ರಧಾನಮಂತ್ರಿಯವರು ರಾತ್ರಿ ಎಲ್ಲಾ ಮಂತ್ರಿಗಳಿಂದ ಪಡೆದ ವಜ್ರ ವೈಡೂರ್ಯ ಬಂಗಾರವನ್ನು ಮಹಾರಾಜರ ಮುಂದೆ ಇಟ್ಟು, ಪ್ರಭು, ಹೃದಯದ ಸ್ವಲ್ಪ ಭಾಗ ಮಾಂಸವನ್ನ ಖರೀದಿಸಲು ಇಷ್ಟೊಂದು ರಾಶಿ ರಾಶಿ ಬಂಗಾರ ವಜ್ರಗಳು ಜಮೆ ಆದವು. ಇಷ್ಟೊಂದು ಸಂಪತ್ತು ನೀಡಿದರೂ ಸ್ವಲ್ಪ ಹೃದಯದ ಮಾಂಸವನ್ನು ಕೊಂಡುಕೊಳ್ಳಲು ಸಾಧ್ಯವಾಗಲಿಲ್ಲ. ಈಗ ನೀವೇ ಹೇಳಿ, ಮಾಂಸಾಹಾರವು ಕಡಿಮೆ ಬೆಲೆಗೆ ಸಿಗುತ್ತದೆಯೇ ಅಥವಾ ಸಾತ್ವಿಕ ಆಹಾರವು ಕಡಿಮೆ ಬೆಲೆಗೆ ಸಿಗುತ್ತದೆಯೇ ಎಂದು ಪ್ರಶ್ನೆ ಮಾಡುತ್ತಾನೆ. ಆಗ ಮಹಾರಾಜರು ಪ್ರಧಾನಮಂತ್ರಿಯವರ ಒಳ ಮಾತಿನ ಅರ್ಥವನ್ನ ಅರಿತುಕೊಂಡು ಆಗ ರಾತ್ರಿ ಮಂತ್ರಿಗಳಿಂದ ಬಂದಂತಹ ಎಲ್ಲ ಸಂಪತ್ತನ್ನು ಪ್ರಜೆಗಳಿಗೆ ನೀಡಿ ಮಳೆಯಾಗುವವರೆಗೂ ಪಕ್ಕದ ರಾಜ್ಯದಿಂದ ದವಸ ಧಾನ್ಯಗಳನ್ನ ಖರೀದಿಸಲು ಹೇಳುತ್ತಾರೆ. ಅಷ್ಟರಲ್ಲಿ ಕೆಲವು ದಿನಗಳ ನಂತರ ರಾಜ್ಯದಲ್ಲಿ ಮಳೆಯಾಗುತ್ತದೆ. ರಾಜ್ಯದ ಜನರು ಆನಂದದಿಂದ ರಾಜರಿಗೆ ಧನ್ಯವಾದಗಳನ್ನು ಹೇಳುತ್ತಾರೆ ಎಂದು ಕೃಷ್ಣನು ಕಥೆಯನ್ನು ಮುಗಿಸುತ್ತಾನೆ. ಸ್ವಯಂ ಪರಮಾತ್ಮನಿಂದಲೇ ಜ್ಞಾನ ಪಡೆದಂತಹ ಬೇಟೆಗಾರನು ಧನ್ಯನಾದನು. ಮಾನವೀಯತೆ ಎನ್ನುವುದು ಜೀವ ತೆಗೆಯುವುದರಲ್ಲಿ ಇಲ್ಲ, ಜೀವ ಕೊಡುವುದರಲ್ಲಿದೆ ಎಂದು ಆ ಬೇಟೆಗಾರನಿಗೆ ಅರ್ಥವಾಯಿತು. ವೀಕ್ಷಕರೇ, ಈ ಕಥೆಯು ಎಲ್ಲರಿಗೂ ಅನ್ವಯಿಸುತ್ತದೆ. ನಮಗೆ ನಮ್ಮ ಪ್ರಾಣ ಎಷ್ಟು ಮುಖ್ಯವೋ ಹಾಗೆ ಎಲ್ಲ ಪ್ರಾಣಿಗಳಿಗೂ ಅವುಗಳ ಪ್ರಾಣವು ಅಷ್ಟೇ ಮುಖ್ಯವಾಗಿರುತ್ತದೆ. ವಿಜ್ಞಾನದ ಸಂಶೋಧನೆಗಳ ಪ್ರಕಾರವೂ ಸಹ ಮನುಷ್ಯನ ದೇಹಕ್ಕೆ ಮಾಂಸಾಹಾರವು ಅಪಾಯಕಾರಿಯಾಗಿದ್ದು ಸಸ್ಯಾಹಾರವು ತುಂಬಾ ಉತ್ತಮವಾಗಿದೆ. ಈ ಕಥೆಯನ್ನ ಕೇಳಿದ ನಂತರ ನೀವು ಯಾವ ಆಹಾರವನ್ನ ಸೇವಿಸಬೇಕು ಎನ್ನುವುದು ನಿಮ್ಮ ಮನಸ್ಸಿನ ನಿರ್ಣಯಕ್ಕೆ ಬಿಟ್ಟಿತ್ತು. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲ್ ಅನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.